ಅನಿಲ್ ಅವರೇ, ನಿಮ್ಮ ಈ ಗ್ರಾಮದ ಒಂದು ವಾತಾವರಣ ಯಾವ ರೀತಿ ಪೂರಕವಾಯಿತು? ಇದೇ ಪ್ರಯತ್ನವನ್ನು ನಾವು ಮಂಗಳೂರು ಪೇಟೆಯಲ್ಲಿ ಅಥವಾ ಬೆಂಗಳೂರು ಪೇಟೆಯಲ್ಲಿ ಮಾಡಿದರೆ ಇಷ್ಟು ಸಕ್ಸಸ್ ಬರುವುದಿಲ್ಲ.
ನಮಗೆ ಅಂದರೆ ನಾವು ಫಲ್ಗುಣಿ ನದಿ ತೀರದಲ್ಲಿ, ಈ ಗುರುಪುರದಲ್ಲಿ ಸೇರುವಂತಹ ಈ ಫಲ್ಗುಣಿ ನದಿ ತೀರದಲ್ಲಿದ್ದೇವೆ. ಒಂದು ಸಮತಟ್ಟಾದ ನಮ್ಮ ಭೂಮಿ, ನಮಗೆ ಹೆಚ್ಚಿನ ನೀರು ಇಲ್ಲ, ಬಸಿದು ಹೋಗುವಂತಹ ಒಂದು ವಿಶಿಷ್ಟವಾದ ನಮ್ಮ ಭೂಮಿ ನಮಗೆ ಅದು ಹೆಚ್ಚಿನ ನಮಗೆ ಸಹಕಾರವನ್ನು ಕೊಟ್ಟಿದೆ.
ಅನಿಲ್ ಅವರೇ, ಈ ಸಂವಾದದ ಇನ್ನೊಂದು ಉದ್ದೇಶ ಏನಂದರೆ, ನಿಮ್ಮ ಯಶಸ್ವಿಯಾಗಿ ಬೆಳೆದು ಬಂದ ವಿಶೇಷವಾದ ತಳಿಗಳು, ಅದು ಪ್ರಪಂಚದ ಯಾವುದೇ ಮೂಲೆಯಿಂದ ಬಂದಿರಲಿ, ಅದನ್ನು ನಮ್ಮ ಕೇಳುಗರಿಗೆ ಒಂದು ಪರಿಚಯಿಸುವಂಥ ಪ್ರಯತ್ನ.
ಇದು ಮಲೇಷಿಯನ್ ಮೂಲದ ಒಂದು ಹಲಸಿನ ಫ್ಯಾಮಿಲಿ, ಅಂದ್ರೆ ಆರ್ಟೋಕಾರ್ಪಸ್ ಫ್ಯಾಮಿಲಿಯ ಚೆಂಪೆಡಕ್ ಅಂತ ಹೇಳುವಂತಹ ಒಂದು ಹಣ್ಣು. ಆ ಕಡೆ ಹಲಸು ಅಲ್ಲ, ಈ ಕಡೆ ಈ ನಮ್ಮ ಮಲೆನಾಡಿನಲ್ಲಿ ತುಳುವ ಅಂತ ಹೇಳ್ತಾರೆ, ಇಂಬ ಅಂತ ಹೇಳ್ತಾರೆ. ಇಂತಹ ಒಂದು ಆ ಜಾತಿ ಅದು ಅಲ್ಲ, ಅಂಥದಂಥ ವಿಶಿಷ್ಟವಾದಂಥ ಚೆಂಪೆಡಕ್. ಇದು ಭಾರತದಲ್ಲಿ ಪ್ರಪ್ರಥಮವಾಗಿ ಬೆಳೆದಂತಹ ಒಂದು ವಿಶಿಷ್ಟವಾದ ಹಲಸಿನ ಜಾತಿಯ ಒಂದು ತಳಿ. ಇದರ ವಿಶೇಷತೆ ಏನಂತಂದ್ರೆ, ಈ ಹಲಸು 3ರಿಂದ 5 ಕೆಜಿ ತೂಕ ಬರ್ತದೆ ಇದು. ಈ ಹಲಸಿನ ಬೆಳೆದ ತಕ್ಷಣ ಹಲಸಿನಗಿಂತ ದ್ವಿಗುಣವಾದಂತಹ ಸಿಹಿಯನ್ನು ಹೊಂದಿರ್ತದೆ, ವಿಶಿಷ್ಟವಾದ ಪರಿಮಳವನ್ನು ಹೊಂದಿರ್ತದೆ. ಈ ಹಣ್ಣಿನ ಹೊರಗಡೆಯ ಸಿಪ್ಪೆಯನ್ನು ತೆಗೆದುಬಿಟ್ಟು ನಾವು ಅದನ್ನು ಹಣ್ಣನ್ನು ಸುಲಭವಾಗಿ ತಿನ್ನುವಂಥದ್ದು. ವೃತ್ತಾಕಾರವಾದ ನಾರುರಹಿತವಾದ ಒಂದು ವಿಶಿಷ್ಟ ಹಣ್ಣು ಈ ಚಂಪಡ.
ಇದನ್ನು ಬೀಜದಿಂದ ಮಾಡಿದಾರಾ ಅಥವಾ
ಇದು ಬೀಜದ ಗಿಡ. ನಮ್ಮ ಪತ್ರಕರ್ತ ಶ್ರೀಪಡ್ರೆ ಅವರು ನನಗೆ ಇದರ ಬೀಜವನ್ನು ಸಂಗ್ರಹಿಸಿಕೊಟ್ಟಿದ್ದಾರೆ. ಮೂರನೇ ವರ್ಷಕ್ಕೆ ಇದು ಬೀಜದ ಗಿಡ ಫಸಲು ಬಂದಿದೆ. ಇದೀಗ ಇದು ಜಮೈಕಾದ ಒಂದು ಹಣ್ಣು, ಕೈಮಿತೋ ಅಂತ ಹೇಳ್ತಾರೆ. ಮಿಲ್ಕ್ ಫ್ರೂಟ್, ಕೈಮಿತೋ ಮತ್ತು ಜಮೈಕನ್ ಸ್ಟಾರ್ ಫ್ರೂಟ್ ಅಂತ ಹೇಳುವಂಥ ಇದು ಬರೀ ಈಗ ಎಳೆ ಮಿಡಿ, ಬರ್ತಾ ಬರ್ತಾ ಹಣ್ಣಾಗ್ತಾ ಇದು ಸಾಧಾರಣ ನಮ್ಮ ಕಿತ್ತಳೆ ಗಾತ್ರದ ಒಂದು ಗಾತ್ರಕ್ಕೆ ಬರ್ತದೆ. ಚಿಕ್ಕು ಅಂದ್ರೆ ಸಪೋಟ ಹಣ್ಣಿನ ರುಚಿಯನ್ನು ಹೊಂದಿರುವ ವಿಶಿಷ್ಟ ಹಣ್ಣು ನಮ್ಮ ದೇಶದಲ್ಲಿ ಈಗ ಇತ್ತೀಚೆಗೆ ವ್ಯಾವಹಾರಿಕವಾಗಿ ಬೆಳೀಲಿಕ್ಕೆ ಆರಂಭವಾಗಿದೆ.
ಇದು ನಿಮಗೆ ಗಿಡವಾಗಿ ಬಂತ, ಬೀಜವಾಗಿ ಬಂತ?
ಇದು ಬೀಜ, ಇದು ಗಿಡವಾಗಿ ಬಂದದ್ದು. ಇತ್ತೀಚೆಗೆ ನಮ್ಮ ಗೆಳೆಯರು ತಂದು ನೆಟ್ಟಿದ್ರು. ಅಲ್ಲಿಂದ ಅವರು ಕೊಡುಕೊಳ್ಳುವಿಕೆಯೊಂದಿಗೆ ನಮಗೆ ಇಲ್ಲಿ. ಇದು ಗ್ರೇಪ್ ಗೋವಾ ಅಂತ ಹೇಳಿ ದ್ರಾಕ್ಷಿ ತರ ಬರುವಂತಹ ಒಂದು ಪೇರಳೆ, ವಿಶಿಷ್ಟ ಪೇರಳೆ, ಸಣ್ಣ ಗಾತ್ರದ ಗೊಂಚಲು ಗೊಂಚಲಾಗಿ ಬಿಡುವಂತಹ ಒಂದು ವಿಶಿಷ್ಟ ತರದ ಪೇರಳೆ ಒಂದು ತಳಿ ಇದು.
ಇದು ಪ್ರತಿ ವರ್ಷ ಆಗತ್ತೆ?
ಪ್ರತಿ ವರ್ಷ ಆಗ್ತದೆ. ವರ್ಷದಲ್ಲಿ ಒಂದು 2-3 ಬಾರಿ ಫಸಲು ಕೊಡ್ತದೆ.
ಹಬ್ಬ.
ಗಾತ್ರದಲ್ಲಿ ಬರೇ ದ್ರಾಕ್ಷಿ ಅಷ್ಟೇ ಇರುವ ಕಾರಣ ಅದನ್ನು ಗ್ರೇಪ್ ಗೋವಾ, ದ್ರಾಕ್ಷಿ ಪೇರಳೆ ಅಂತ ಹೇಳ್ತಾರೆ.
ಅದರ ವೈಶಿಷ್ಟ್ಯ ತಿನ್ನುವುದು ಬಿಟ್ಟರೆ ಬೇರೆ ಏನಿದೆಯಾ?
ತಿನ್ನುವುದು ಮಾತ್ರ, ಬೇರೆ ಪೇರಳೆಯಲ್ಲಿ ಇರುವಂತಹ ಔಷಧಿ ಗುಣಗಳು ಎಲ್ಲ ಇದು ಇರ್ತವೆ.
ಓಕೆ, ಔಷಧಿಯಾಗಿ ಎಲ್ಲ ಇದೆ.
ಹಾಗಂತ ಹೇಳಿ ಕಾಣೋದಕ್ಕೆ ಅಥವಾ ಮನೆ ಹತ್ರ ಹಿತ್ತಿಲಿನಲ್ಲಿ ಹಾಕೊಳ್ಳೋದಕ್ಕೆ ಅತಿ ಸೂಕ್ತವಾದಂತಹ, ಮಕ್ಕಳು ಇಷ್ಟಪಟ್ಟು ತಿನ್ನುವಂತ ಹಣ್ಣು ಇದು.
ಯಾವ ಕಡೆಯಿಂದ ಬಂತಿದು?
ನನಗೆ ಲಭ್ಯವಾದದ್ದು ಕೇರಳದ ಕೊಟ್ಟಾಯಂ ಕಡೆಯಿಂದ ಮೂಲತಃ.
ಇದು ಗಕ್ ಫ್ರೂಟ್ ಅಂತ ಹೇಳಿ ಸೌತ್ ಈಸ್ಟ್ ಏಷ್ಯಾದ ಒಂದು ವಿಶಿಷ್ಟವಾದಂತಹ ಹಣ್ಣು, ಹಾಗಲಕಾಯಿಗೆ ಹೋಲಿಕೆ ಆಗುವಂತಹ, ಸಸ್ಯಶಾಸ್ತ್ರೀಯ ಹೆಸರು ಮಮರೋಡಿಕಾ ಕೊಚೆನಾನ್ಸಿಸ್ ಅಂತೇಳಿ. ಇದರ ಒಳಗಿನ ತಿರುಳು ಅದನ್ನು ಜ್ಯೂಸ್ ಮಾಡಿ ಕುಡಿದ್ರೆ ಕ್ಯಾನ್ಸರಿಗೆ ವಿಶಿಷ್ಟವಾದಂತಹ ಒಂದು ಔಷಧವಾದಂತಹ ಆಗಿರುವಂತಹ ಒಂದು ಹಣ್ಣು. ಇದರಲ್ಲಿ ನಾವು ಅಂತರ್ಜಾಲದಲ್ಲಿ ನೋಡುವಾಗ ಇದೊಂದು ಕಿಮೋಥೆರಪಿ ಮಾಡಿದಷ್ಟು ಇದರಲ್ಲಿ ಈ ಹಣ್ಣಿನ ತಿನ್ನುವುದರಿಂದಾಗಿ ಕ್ಯಾನ್ಸರ್ ನಿವಾರಣೆಗೆ ಒಂದು ಪ್ರಯೋಜನ ಇದೆ ಅಂತ ಹೇಳ್ತದೆ. ಇದನ್ನು ನಾನೀಗ ಕಮರ್ಷಿಯಲ್ ಆಗಿ ಅಂಗಡಿಗಳಿಗೆ, ಮಾರುಕಟ್ಟೆಗಳಿಗೆ ಪೂರೈಸ್ತಾ ಇದ್ದೇನೆ.
ಇದು ಪ್ಯಾಷನ್ ಫ್ರೂಟ್ ಜಾತಿದಾ?
ಅಲ್ಲ, ಇದು ಇದರದ್ದು ನಮ್ಮ ಕಾಡು ಪೀರೆ ಎಲ್ಲ ಉಂಟಲ್ಲ, ಮರೋಡಿಕಾ ಅಂದ್ರೆ ಈ ಎಂತ ಹೀರೆಕಾಯಿಯ ಜಾತಿಯ ಒಂದು ಬಳ್ಳಿ.
ಹಾಂ ಹಾಂ
ಬಳ್ಳಿ ಇಷ್ಟು ತೋರ ಬರ್ತಾ ಇದೆ ನೋಡಿ.
ಓಕೆ,
ಇದು ಆಪಲ್ ಜಾಮ್ ಅಂತ ಹೇಳಿ ಆಪಲ್ನ ಗಾತ್ರದಲ್ಲಿರುವಂತಹ ಒಂದು ವಾಟರ್ ಆಪಲ್ ಅಂತ ಹೇಳ್ತೇವೆ ನಾವು, ನೀರು ಸೇಬು ಅಂತ ಹೇಳ್ಬೋದು ಕನ್ನಡದಲ್ಲಿ.
ಹೌದು.
ಅದರ ಒಂದು ತಳಿ. ಗೊಂಚಲು ಗೊಂಚಲಾಗಿ ಅದು ಹಣ್ಣುಗಳು ಸಹಸ್ರ ಸಂಖ್ಯೆಯಲ್ಲಿ ಹಿಡಿತವೆ ಇದರಲ್ಲಿ.
ಇದನ್ನು ನೀವು ಹಣ್ಣಾಗಿ ಮಾರುವುದಲ್ಲದೆ ಜಾಮ್ ಮಾಡ್ತೀರಾ?
ಹಣ್ಣಾಗಿ ಮಾಡೋದಕ್ಕೆ ಇದು ಜಾಮೀನಾಗಿ ಉಪಯೋಗ ಮಾಡಲಿಲ್ಲ ನಾವು ಇಷ್ಟರವರೆಗೆ. ಅದಕ್ಕಿಂತ ಜಾಸ್ತಿಯಾಗಿ ನಾನು ಅದನ್ನು ಗಿಡವನ್ನು ವ್ಯಾವಹಾರಿಕವಾಗಿ ನಾನು ಕೊಡ್ತಾ ಇದ್ದೇನೆ. ಈ ರೀತಿ ಕಸಿ ಕಟ್ಟಿ ಅದನ್ನು ನರ್ಸರಿಯವರಿಗೆ, ಅದನ್ನು ನಾನು ತೊಟ್ಟೆಗೆ ಹಾಕುವುದಿಲ್ಲ, ನೇರವಾಗಿ ಅದನ್ನು ಬೇರು ಬಂದ ತಕ್ಷಣ ಅವರು ಅಲ್ಲಿ ಅದನ್ನು ಅಭಿವೃದ್ಧಿಪಡಿಸ್ತಾರೆ.
ಎಲ್ಲಿಂದ ತಂದ್ರಿ ಇದನ್ನು?
ಇದು ಕೇರಳದ ಕೊಟ್ಟಾಯಂನ. ಇದು ಮುರುಗಲು ಹಣ್ಣು, ಅಂದರೆ ಪುನರ್ಪುಳಿ ಅಂತ ಹೇಳ್ತೇವೆ ನಾವು. ಗಾರ್ಸಿನಿಯಾ ಇಂಡಿಕಾ ಅಂತ ಹೇಳಿ ಭಾರತದಲ್ಲಿ ಬೆಳೆಯುವಂತಹ ಒಂದು, ಭಾರತದ ಪಶ್ಚಿಮ ಘಟ್ಟದ ಕಾಡುಗಳಲ್ಲಿ ಬೆಳೆಯುವಂತಹ ಒಂದು ವಿಶಿಷ್ಟವಾದಂತಹ ಒಂದು ಹಣ್ಣು. ಇದನ್ನು ನಾನು ಇದು ಕಮರ್ಷಿಯಲ್ ಆಗಿ ಕಸಿ ಕಟ್ಟಿ ನಾನು ಅದನ್ನು ಮಾರಾಟ ಮಾಡ್ತಾ ಇದ್ದೇನೆ. ಇದರ ಒಳಗಿನ ತಿರುಳು, ಸಾಮಾನ್ಯವಾಗಿ ಇರುವಂತಹ ಹಣ್ಣುಗಳ ಒಳಗಿನ ತಿರುಳು ಹುಳಿಯಾಗಿರ್ತದೆ, ಇದರ ಒಳಗಿನ ಹಣ್ಣು ಬಹಳ ಸಿಹಿ ಇರ್ತದೆ. ಹಾಗೆ ಇದರ ಈ ಸಿಪ್ಪೆಯನ್ನು ತೆಗೆದು ಸಿಪ್ಪೆಯ ಒಳಗಡೆ ಸಕ್ಕರೆಯನ್ನು ಹಾಕಿಕೊಂಡು ನಾವು ಇದರ ಸ್ಕ್ವ್ಯಾಶ್ ಮಾಡ್ತೇವೆ. ಜ್ಯೂಸಿಗೆ ಇರುವಂಥದ್ದು, ಪಾನೀಯಗಳನ್ನು ಮಾಡಲಿಕ್ಕೆ ಇರುವಂಥದ್ದು. ಬಹಳ ಆಕರ್ಷಕ ಬಣ್ಣದ ಕೆಂಪು ಬಣ್ಣದ ಈ ಜ್ಯೂಸು ಆರೋಗ್ಯಕ್ಕೂ ಉತ್ತಮವಾದದ್ದು.
ಅದ್ಭುತವಾಗಿದೆ ಸಿಹಿ.
ಕಿತ್ತಳೆ ಲಿಂಬೆ ಅಂತ ಹೇಳಿ ಕೊಡಗಿನಿಂದ ತಕೊಂಡು ಬಂದದ್ದು. ಇದರ ಒಳಗಡೆ ಕಿತ್ತಳೆ ಹಾಗೆ ಇರ್ತದೆ, ಒಳಗಡೆ ಬಣ್ಣವೂ ಅದೇ ರೀತಿಯಲ್ಲಿ ಇರ್ತದೆ, ಪರಿಮಳವೂ ಅದೇ ರೀತಿಯಲ್ಲಿ ಇರ್ತದೆ, ಆದರೆ ರುಚಿ ಮಾತ್ರ ಲಿಂಬೆಯದ್ದು.
ಹ್ಞೂ ಹ್ಞೂ ಸೊ ಇದು ಲಿಂಬೆಯ ಬದಲಿಗೆ ಉಪಯೋಗಿಸ್ಬೋದು, ಉಪ್ಪಿನಕಾಯಿ.
ಲಿಂಬೆಯ ಆಕಾರ, ಇದು ಲಿಂಬೆಯ ರುಚಿಯನ್ನು, ಹುಳಿಯನ್ನು ಹೊಂದಿದಂತಹ ಜ್ಯೂಸಿಗೆಲ್ಲ ಇರುವಂತಹ ಒಂದು ವಿಶಿಷ್ಟವಾದಂತಹ ಕಿತ್ತಳೆ.
ಅದ್ಭುತವಾಗಿದೆ.
ತಿನ್ನಲಿಕ್ಕೆ ಮಾತ್ರ ಒಂದು ಸ್ವಲ್ಪನೂ ಆಗೋದಿಲ್ಲ, ಹುಳಿ, ಸಿಕ್ಕಾಬಟ್ಟೆ ಹುಳಿ.
ವಾವ್. ಇದು ಕೇರಳದಿಂದ ತಂದ್ರೆ ಎಲ್ಲಿಂದ ತಂದ್ರಿ?
ಲಿಂಬೆಯ ರೀತಿಯಲ್ಲಿ ನಾವು, ಅಲ್ಲ, ಇದು ಕೊಡಗಿನಿಂದ ತಕೊಂಡು ಬಂದಂತು.
ವಾವ್.
ಕೊಡಗಿನಲ್ಲಿ ಸಾಮಾನ್ಯವಾಗಿರುವ
ಇದೀಗ ವಾಣಿಜ್ಯಿಕರವಾಗಿ ಉಪಯೋಗದಲ್ಲಿದೆಯಾ?
ಇದು ಬೇರೆ ತಿನ್ಲಿಕ್ಕೆ ಸಿಕ್ಕಾಪಟ್ಟೆ ಹುಳಿ ಇರ್ತದೆ ನಾನು ಈಗ ತಾನೇ ಹೇಳಿದೆ. ಜ್ಯೂಸಿಗೆ ಮಾತ್ರ ಉಪಯೋಗವಾದದ್ದು. ಕಿತ್ತಳೆಯ ಪರಿಮಳವನ್ನು, ಕಿತ್ತಳೆ ಜ್ಯೂಸನ್ನು ಮಾಡ್ಬೋದು ನಾವು.
ಸ್ಕ್ವಾಶ್ ಮಾಡಿ.